ಇಲ್ಲಿ ನಾನು ಅನ್ನುವಂಥ ಅಹಂಕಾರ ಇದ್ದರೆ ಏನಾಗ್ತದ ಪರಿಣಾಮ ಅನ್ಲಿಕ್ಕೊಂದು ಪುಟ್ಟ ಚುಟುಕು. ಅವು ಚುಟುಕುಗಳದಾವ, ಮೂರು ಚರಣಗಳು ನೋಡ್ರಿ. ನಾ ಸಂಕಟದ ಕಡಲು. ನಾನು ಅಹಂಕಾರ ಏನದು? ಸಂಕಟದ ಕಡಲು. ನೀ ನೀನೇ ಎಲ್ಲ ಅಂತೇನು ಭಾವವನ್ನು ಹೊಂತೀವಲ್ಲ, ಅದು ಸಂತಸದ ಹೊನಲು. ನಾ ಸಂಕಟದ ಕಡಲು, ನೀ ಸಂತಸದ ಹೊನಲು. ನಾ ನೋವಿನ ಸುಳಿಗಾಳಿ, ನಾ ನೋವಿನ ಸುಳಿಗಾಳಿ, ನೀ ನಲಿವಿನ ತಂಗಾಳಿ, ನೀ ನಲಿವಿನ ತಂಗಾಳಿ. ನಾ ನೀನಾಗಲಾರೆ, ನಾ ನೀನಾಗಲಾರೆ, ನಿನ್ನೊಳಗಿಳಿಯಲಾರೆ. ನಾನು ಅನ್ನೋ ಅಹಂಕಾರ ಭಾವ ಇದ್ದರೆ ಪರಮಾತ್ಮನಲ್ಲಿ ನಾವು ಒಂದಾಗೋಕ್ಕಾಗಲ್ಲ, ತಾದಾತ್ಮ ಭಾವವನ್ನು ಹೊಂದೋಕ್ಕಾಗಲ್ಲ. ನಾನು ಅಳಿದರೆ, ನಾನು ಅಳಿದರೆ ನೀ ಗೆಲ್ಲುವೆ, ನಾನು ಅಳಿದರೆ ನೀ ಗೆಲ್ಲುವೆ, ನೀನು ಉಳಿದರೆ ನಾ ಸೋಲುವೆ. ನಾವು ಪರಮಾತ್ಮನಲ್ಲಿ ಸಂಪೂರ್ಣ ಶರಣಾಗತರಾಗ, ಸೋಲು ಅನ್ನೋದು ಪರಮಾತ್ಮನಲ್ಲಿರಬೇಕೇ ವಿನಃ ಮನುಷ್ಯರ ಮುಂದೆ ಅಲ್ಲ. ನಾನು ಅಳಿದರೆ ನೀ ಗೆಲ್ಲುವೆ, ನೀನು ಉಳಿದರೆ ನಾ ಸೋಲುವೆ. ನಾನಿದ್ದಲ್ಲಿ ಬಡಿವಾರ, ನಾನಿದ್ದಲ್ಲಿ ಬಡಿವಾರ, ನೀನಿದ್ದಲ್ಲಿ ಸಡಗರ. ನಾನಿದ್ದಲ್ಲಿ ಬಡಿವಾರ, ನೀನಿದ್ದಲ್ಲಿ ಸಡಗರ. ನಾ ಬಂದರೆ ಬಂದಂತೆ ಗರ, ನಾ ಬಂದರೆ ಬಂದಂತೆ ಗರ, ಗರ ಅಂದರೆ ದೆವ್ವ. ನೀ ಬಂದರೆ ಕಣ್ಣಿಗೆ ಶೃಂಗಾರ, ನೀ ಬಂದರೆ ಕಣ್ಣಿಗೆ ಶೃಂಗಾರ. ನೀ ಅನ್ನುವಂತಹ ದೈವದ ಜೊತೆ ನಾವು ಬೆರೆತು ಬದುಕಿದ್ರೆ ಅದೊಂದು ಬದುಕು ರಸಪೂರ್ಣ, ಪರಿಪೂರ್ಣ, ಶೃಂಗಾರಮಯ. ಬರೀ ನಾನು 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 ಅಂತಾನೆ, ನನ್ನ ನಾನು ನನ್ನದು ನನಗೆ ಎಲ್ಲ ನನ್ನದೇ ಪ್ರಪಂಚ, ನಾನು ಮಾತ್ರ ಬದುಕಿದ್ರೆ ಸಾಕು ಅನ್ನುವಂಥ ಅಹಂಕಾರದೊಳಗೆ ಬದುಕಿಬಿಡ್ತೀವಲ್ಲ, ಅದರಿಂದ ನಮ್ಮೊಳಗೂ ಶಾಂತಿ ಸುಖ ಇಲ್ಲ, ಬೇರೆಯವರಿಗೂ ಅದರಿಂದ ಶಾಂತಿ ಸುಖ ಸಿಗೋದಿಲ್ಲ. ಅದರಿಂದ ನಾನಳಿದು ನೀನಾಗಬೇಕು ಜೀವ. ನಮಸ್ತೆ, ಧನ್ಯವಾದ.